ಇಷ್ಟೇ ಅಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಂದ್ರೆ ಇನ್ನೂ ಅನೇಕ ಯೋಜನೆಗಳು ನಿಮ್ಗೆ ಮಾಡಬೇಕಾಗಿದೆ ಇವತ್ತು ನನಗೆ ನನಗೆ ಏನಂದ್ರೆ ಒಂದು ದುಃಖ ಈ ಒಂದು ರಾಜ್ಯದಲ್ಲಿ ಒಂದು ಮನೆನೂ ಒಬ್ಬ ಬಡವರಿಗೆ ಸಿಗಲಿಲ್ಲ ಅಂತ ನನಗೆ ಒಂದು ನಿಜವಾಗ್ಲು ಕೂಡ ಚಿಂತನೆ ಆಗಿದೆ ಒಬ್ಬರಿಗಿಲ್ಲ ಇವತ್ತು ನಮಗೆಲ್ಲ ಅನುದಾನ ಸರಿಯಾಗಿ ಸಿಕ್ಕಿದೆ ಅವರು ಯಾರೋ ಮಿತ್ರರು ಹೇಳ್ತಾ ಇದ್ರು ಶಾಸಕ ನಿಧಿಯಿಂದ ನಮ್ಗೆ ಸರಿಯಾಗಿ ಆಗಿಲ್ಲ ಅಂತ ನಿಜ ನಾನು ಅದಕ್ಕೋಸ್ಕರ ಇವತ್ತು ಹೈಕೋರ್ಟ್ ಮೆಕಲ್ ಸುಮಾರು ನೂರು ಕೋಟಿ ರೂಪಾಯಿ ನನಗೆ ಅನುದಾನ ತಾರತಮ್ಯ ಆಗಿದೆ ನನಗೆ ಸಿಗುವ ಹಣ ಸಿಗಲಿಲ್ಲ ನಾನು ಇವತ್ತು ಹೈಕೋರ್ಟ್ ಮೆಟ್ಲೇರಿದೆ ಬಹುಶಃ ಒಂದು ವಾರದಲ್ಲಿ ಚೀಫ್ ಜಸ್ಟಿಸ್ ಕೋರ್ಟ್ ಅಲ್ಲಿ ಅದನ್ನ ತೀರ್ಮಾನ ಆಗಲಿದೆ ಅದರಿಂದ ಇವತ್ತು ಯಾವತ್ತು ನಿಮ್ಮ ಮೆಣಸಿವಾರೆಡ್ಡಿ ಐದು ಸಾರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಂ ಎಲ್ ಎ ಆಗಿರುವುದು ಯಾವತ್ತು ನಿಮ್ಮ ಸೇವಕನೇ ಯಾವತ್ತು ನಿಮ್ಮ ಸೇವೆ ಮಾಡುವನು ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಸೇವೆ ಮಾಡೋಣ ಇವತ್ತು ಒಂದೂವರೆ ತಿಂಗಳಾಯ್ತು ನಾನು ಈ ಎರಡು ಕಾಲು ಒಂದ್ ಕಾಲು ಆಪರೇಷನ್ ಮಾಡಿಸ್ಕೊಂಡು ಪ್ರಥಮ ಕಾರ್ಯಕ್ರಮದಲ್ಲಿ ಇವತ್ತು ನಿಮ್ಮ ನಿಮ್ಮ ಊರಿಗೆ ಬಂದಿದ್ದೇನೆ ಭಾಗವಹಿಸ್ತಾ ಇದ್ದೇನೆ ಸಂತೋಷ ನಿಜವಾಗ್ಲು ಕೂಡ ನನ್ನ ಕಾಲು ಹೊಸ ಕಾಲ್ ಆಗೋಗ್ಬಿಟ್ಟಿದೆ ಇವಾಗ ಹೊಸ ಕಾಲ್ ಆಗೋಗ್ಬಿಟ್ಟಿದ್ರು